ಎಲ್ಲರಿಗೂ ನಮಸ್ಕಾರ. Welcome back to my Vidyaraj EduPoint YouTube channel. Yes, ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ಅಧ್ಯಾಯ 19, ಮಾನವ ಹಕ್ಕುಗಳು, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಅಂತಕ್ಕಂತಹ ಒಂದು ಅಧ್ಯಾಯವನ್ನು ನೋಡ್ತಾ ಇದ್ದೀವಿ. ಸೊ ಇದರಲ್ಲಿ ಈಗಾಗಲೇ ಹಿಂದಿನ ಕ್ಲಾಸ್ನಲ್ಲಿ ನಾವು ಮಾನವ ಹಕ್ಕುಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಓಕೆ, ಅದರ ಪರಿಕಲ್ಪನೆಗಳ ಬಗ್ಗೆ ಕೂಡ ತಿಳ್ಕೊಂಡಿದ್ದೀವಿ, ಅದರ ಮಹತ್ವ ನೋಡ್ಕೊಂಡಿದ್ದೀವಿ. ಜೊತೆಗೆ ಮಾನವ ಹಕ್ಕುಗಳು ಅದಾದ ನಂತರ ಮಕ್ಕಳ ಹಕ್ಕುಗಳು ಯಾವೆಲ್ಲ ಇದೆ, ಓಕೆ, ಬಾಲಕಾರ್ಮಿಕ ನಿಷೇಧ ಯಾವಾಗ ಅಂತಕ್ಕಂಥದ್ದನ್ನು ಕೂಡ ನೋಡ್ಕೊಂಡಿದ್ದೀವಿ. ಮಾನವ ಹಕ್ಕುಗಳ ರಕ್ಷಣೆ ಕೂಡ ಅಭ್ಯಾಸ ಮಾಡಿದ್ದೀವಿ. ಇವತ್ತಿನ ಈ ಒಂದು ಕ್ಲಾಸಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಮೂಲಭೂತ ಹಕ್ಕುಗಳು. ಎಸ್, ಹಾಗಾದರೆ ಮತ್ತೊಮ್ಮೆ ಯಾರೆಲ್ಲ ನಮ್ಮ ಕ್ಲಾಸನ್ನು ನೋಡ್ತಾ ಇದ್ರಿ ಎಲ್ರಿಗೂ ಕೂಡ ಒನ್ಸ್ ಅಗೇನ್ welcome back ಅಂತ ಹೇಳ್ತಾ, ಕ್ಲಾಸನ್ನು ನೋಡ್ತಾ ಇರೋರು ಎಲ್ಲರೂ ಕೂಡ ಕ್ಲಾಸ್ಗೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಅಥವಾ ಕ್ಲಾಸ್ ಇಷ್ಟ ಆದರೆ ಖಂಡಿತ ಅದನ್ನು ಎಲ್ರಿಗೂ ಕೂಡ ಶೇರ್ ಮಾಡ್ತಾ ಬನ್ನಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಕ್ಲಾಸನ್ನು ಕೊನೆಯವರೆಗೆ ನೋಡ್ರಿ ಅಂತ ಹೇಳ್ತಾ, ಎಸ್, ಇವತ್ತಿನ ಕ್ಲಾಸಲ್ಲಿ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ಅಂದರೆ ಏನು? ಎಸ್, ಸಂವಿಧಾನದಲ್ಲಿ ಹೇಳಲಾದಂತಹ ಹಾಗೂ ರಕ್ಷಣೆ ಮಾಡಲಾಗಿರ್ತಕ್ಕಂತಹ ಹಕ್ಕುಗಳೇ ಮೂಲಭೂತ ಹಕ್ಕುಗಳಾಗಿರುತ್ತೆ. ಹಾಗಾದರೆ ಇವು ನಾಗರಿಕರಿಗೆ ನೀಡಿದಂತಹ ಸಂವಿಧಾನಿಕ ಹಕ್ಕುಗಳಾಗಿವೆ. ಎಸ್, ಇದನ್ನು ನಾವಾಗಲೇ ಇದನ್ನು ಪಡ್ಕೊಂಡಿಲ್ಲ, ಸಂವಿಧಾನಾತ್ಮಕವಾಗಿ ನಾವು ಈ ಎಲ್ಲ ಹಕ್ಕುಗಳನ್ನು ಪಡ್ಕೊಂಡಿದ್ದೀವಿ. ಹಾಗಾದರೆ ಇವುಗಳನ್ನು ಯಾರಾದರೂ ಉಲ್ಲಂಘಿಸಬಹುದಾ? ಎಸ್, ಇಲ್ಲ, ಯಾರೂ ಕೂಡ ಇದನ್ನು ಉಲ್ಲಂಘನೆ ಮಾಡೋ ಹಾಗಿಲ್ಲ. ಸಂವಿಧಾನಿಕವಾಗಿ ಬಂದಂತಹ ಎಲ್ಲ ಹಕ್ಕುಗಳನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ಅದು ಮೂಲ ಹಕ್ಕು ಅಂತ ಅದನ್ನು ಪಾಲಿಸಬೇಕಾಗತ್ತೆ. ಎಸ್, ಈಗ ವ್ಯಕ್ತಿಯ ವಿಕಾಸಕ್ಕೆ ಮತ್ತು ರಾಷ್ಟ್ರದ ಒಂದು ಅಭ್ಯುದಯಕ್ಕೆ ಕೆಲವು ಸ್ವತಂತ್ರಗಳು ಮತ್ತು ಮೂಲಭೂತ ಹಕ್ಕುಗಳು ಅನಿವಾರ್ಯ. ವ್ಯಕ್ತಿ ವಿಕಾಸ ಆಗಬೇಕು ಅಂತಂದರೆ ಆ ರಾಷ್ಟ್ರ ಒಂದು ಅಭ್ಯುದಯಕ್ಕೆ, ಅಂದರೆ ಆ ರಾಷ್ಟ್ರ ಇನ್ನೂ ಉನ್ನತವಾದಂತಹ ಮಟ್ಟಕ್ಕೆ ಹೋಗಬೇಕು ಅನ್ನೋದಾದರೆ ಕೆಲವು ಸ್ವತಂತ್ರಗಳು ಹಾಗೂ ಮೂಲಭೂತ ಹಕ್ಕುಗಳು ಅನಿವಾರ್ಯ ಆಗಿರುತ್ತೆ. ಹೌದು, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅಲ್ಲಿ ಅತ್ಯಂತ ಜವಾಬ್ದಾರಿಯುತ ಪ್ರಜೆಯಾಗಿರ್ತಾನೆ, ಹೌದಲ್ವಾ? ತನ್ನ ಇರ್ತಕ್ಕಂತಹ ಎಲ್ಲ ಸುತ್ತಮುತ್ತಲಿನ ವಾತಾವರಣ ಆಗಿರ್ಬೋದು, ಪರಸ್ಪರ ವ್ಯಕ್ತಿಗಳ ಜೊತೆಗೆ ಸಾಮಾಜಿಕ ಒಂದು ಹೊಂದಾಣಿಕೆ ಆಗಿರ್ಬೋದು, ಪ್ರತಿಯೊಂದು ಅಂಶಗಳು ಕೂಡ ಇಲ್ಲೇನಾಗುತ್ತೆ ಆ ಮೂಲಭೂತ ಹಕ್ಕುಗಳಲ್ಲಿ ಅಡಕ ಆಗಿರುತ್ತೆ. ಅವೆಲ್ಲ ಕೂಡ ಏನಾಗಿರುತ್ತೆ ಇಲ್ಲಿ ಅನಿವಾರ್ಯ ಆಗಿರುತ್ತೆ. ಆದ್ದರಿಂದಲೇ ಸಂವಿಧಾನವು ಪ್ರಜೆಗಳಿಗೆ 6 ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಎಸ್, ಹಾಗಾದರೆ ನಾನಾಗಲೇ ಹೇಳಬೇಕು ಅಂತ ಅಂದ್ಕೊಂಡೆ, ಏನು ಮೂಲಭೂತ ಹಕ್ಕುಗಳು ಅಂದರೆ ಏನಂತ ತಿಳ್ಕೊಂಡ್ರಿ ನೀವು? ಇವಾಗಲೇ ಸಂವಿಧಾನದಲ್ಲಿ ಹೇಳಲ್ಪಟ್ಟಿದೆ ಏನಂತ, ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳಲ್ಪಟ್ಟಿದೆ. ಏನು ಸಂವಿಧಾನದಲ್ಲಿ ಹೇಳಲಾದಂತಹ ಮತ್ತು ರಕ್ಷಣೆ ಮಾಡಲಾದಂತಹ ಹಕ್ಕುಗಳು.
ಅವುಗಳು ಯಾವುವು ಅಂತ ನಾವಿವಾಗ ನೋಡ್ತಾ ಹೋಗೋಣ. ಹಾಗಾದರೆ ಎಷ್ಟಿದೆ ರೀ? ಎಸ್, 6 ಸಂವಿಧಾನಾತ್ಮಕ ಮೂಲಭೂತ ಹಕ್ಕುಗಳನ್ನು ನಾವಿಲ್ಲಿ ಗಮನಿಸ್ತೀವಿ. ಹಾಗಾದರೆ ಈ ಸಂವಿಧಾನವು ದೇಶದ ಎಲ್ಲ ನಾಗರಿಕರಿಗೆ 6 ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಒಬ್ಬೊಬ್ಬರಿಗೆ ಒಂದಲ್ರಿ, ಪ್ರತಿಯೊಬ್ಬರಿಗೂ ಎಲ್ಲ 6 ಹಕ್ಕುಗಳನ್ನು ದೊರೆಯುತ್ತೆ ಅಂತಕ್ಕಂಥದ್ದು. ಹಾಗಾದರೆ ಅವು ಯಾವ್ಯಾವು, ಏನೇನೆಲ್ಲ ಒಳಗೊಂಡಿದೆ ಅಂತ ನೋಡೋಣ. ಮಿನಿಮಮ್ ನಿಮಗಿದು ಒಂದು 5 ಮಾರ್ಕ್ಸಿಗೆ ಎಕ್ಸಾಮ್ ಒಳಗೆ ಕೇಳ್ಬೋದು. ಯಾಕಂದರೆ GBT ಒಳಗೆ ನೀವೇನು ಬರ್ತೀರಿ, ಸೆಕೆಂಡ್ ಪೇಪರ್ ಡಿಸ್ಕ್ರಿಪ್ಟಿವ್ ಇರುತ್ತಲ್ವ, ಸೊ ಅಲ್ಲಿ ನಿಮ್ಗೆ 5 ಮಾರ್ಕ್ಸಿಗೆ ಈ ಕ್ವಶನ್ ಕೇಳಬಹುದು, ಸಾಧ್ಯತೆ ಹೆಚ್ಚಾಗಿರುತ್ತೆ. ಓಕೆ, ಹಾಗಾದರೆ ಹಕ್ಕುಗಳಲ್ಲಿ ಮೊದಲನೇ ಹಕ್ಕು ಬಂದು ಸಮಾನತೆಯ ಹಕ್ಕು, ಎರಡನೇದು ಸ್ವತಂತ್ರದ ಹಕ್ಕು, 3 ಶೋಷಣೆಯ ವಿರುದ್ಧದ ಹಕ್ಕು, 4 ಧಾರ್ಮಿಕ ಸ್ವತಂತ್ರದ ಹಕ್ಕು ಅಂತಕ್ಕಂಥದ್ದು, ಐದನೇದು ಬರತ್ರಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಆರನೇದು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಹಾಗಾದರೆ ಈ ಸಮಾನತೆಯ ಹಕ್ಕು ಅಂದರೆ ಏನು? ಆರು ಹಕ್ಕುಗಳಲ್ಲಿ ಮೊದಲನೇ ಹಕ್ಕಾಗಿರ್ತಕ್ಕಂತಹ ಸಮಾನತೆ ಹಕ್ಕು ಅಂದ್ರೇನು? ಹೆಸರೇ ಸೂಚಿಸುವ ಹಾಗೆ ಸಮಾನತೆ ಅಂದರೆ ಎಲ್ಲರೂ ಕೂಡ ಸಮಾನರು ಅಂತಕ್ಕಂತಹ ಅಂಶವನ್ನು ಒಳಗೊಂಡಿರುತ್ತೆ. ಹಾಗಾದರೆ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರ? ಎಸ್, ಹೌದು, ಎಲ್ಲರೂ ಕೂಡ ಕಾನೂನಿನ ಮುಂದೆ ಸಮಾನರು. ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಯಾವುದೇ ಜಾತಿಯಲ್ಲಿ ಹೆಚ್ಚಾಗಿರ್ಬೋದು, ಜಾತಿಯಲ್ಲಿ ಕೀಳಾಗಿರ್ಬೋದು, ಅಲ್ಲಿ ಯಾರನ್ನು ಕೂಡ ಪರಿಗಣನೆಗೆ ತಗೊಳ್ಳೋದಿಲ್ಲ ಕಾನೂನು. ಎಲ್ಲರೂ ಕೂಡ ಕಾನೂನಿನ ಮುಂದೆ ತಲೆ ಬಾಗಲೇಬೇಕು, ಎಲ್ಲರೂ ಕೂಡ ಕಾನೂನಿಗೆ ಸಮಾನರಾಗಿರ್ತಾರೆ. ಅದರ ಮುಂದೆ ಯಾರೇ ಆಗಲಿ ಕಾನೂನಿಗಿಂತ ದೊಡ್ಡವರಲ್ಲ. ನೋಡ್ರಿ, ಯಾರೂ ಕೂಡ ದೊಡ್ಡವರಲ್ಲ, ಕಾನೂನೇ ಶ್ರೇಷ್ಠ ಅಂತಕ್ಕಂಥದ್ದು. ಹಾಗೆ ಎಲ್ಲರಿಗೂ ಕೂಡ ಕಾನೂನಿನ ಸಮಾನ ರಕ್ಷಣೆ ದೊರಕಬೇಕು ಅಂತಕ್ಕಂಥ ಅಂಶಗಳು ಈ ಒಂದು ಸಮಾನತೆಯ ಹಕ್ಕಿನಲ್ಲಿ ಒಳಗೊಂಡಿದೆ ಅಂತಕ್ಕಂಥ. ಇವಾಗ ದೊಡ್ಡವರು ಏನೋ ಒಂದು ತಪ್ಪು ಮಾಡಿಬಿಟ್ರು ಅಂತಂದ್ರೆ ಅದನ್ನು ಹಣ ಕೊಟ್ಟು ಮುಚ್ಚಿ ಹಾಕ್ತೀವಿ ಅಂತಂದರೆ ಸಾಧ್ಯ ಇಲ್ಲ. ನ್ಯಾಯ ಅಂತಂದರೆ ಎಲ್ಲರಿಗೂ ಕೂಡ ಒಂದೇ. ಇಲ್ಲಿದೆ ನೋಡ್ರಿ, ಕಾನೂನಿಗಿಂತ ಯಾರು ಕೂಡ ದೊಡ್ಡವರಲ್ಲ ಅಂತಕ್ಕಂಥದ್ದು. ಸೊ ಬಡವರು ಆ ತಪ್ಪು ಮಾಡಿದರೆ ಬಡವ್ರ ಕಡೆ ಏನಿರಲ್ಲ, ಹಣ ಇರಲ್ಲ, ಅವರು ಕೂಡ ಆ ತಪ್ಪನ್ನು ಏನು ಮಾಡ್ಬೋದು, ಮುಚ್ಚಿ ಹಾಕ್ಬೋದು, ಮುಚ್ಚಿ ಹಾಕದೆ ಇರೋಕ್ಕಾಗಲ್ಲ. ಸೊ ಈ ರೀತಿ ಎಲ್ಲ ವಿಚಾರ ಮಾಡ್ತಾರೆ. ಯಾವುದೇ ರೀತಿ ಬರಲ್ಲ ರೀ, ನೀವು ಏನೇ ತಪ್ಪು ಮಾಡಿದ್ರು ಓಕೆ, ಕಾನೂನಿನ ಮುಂದೆ ತಲೆ ಬಾಗಲೇಬೇಕು. ಓಕೆ, ಇದು ಸಮಾನತೆ ಹಕ್ಕಿನಲ್ಲಿ ಬರ್ತಕ್ಕಂತಹ ಅಂಶ ಆಗಿರುತ್ತೆ. ತಿಳಿತು ಅಂತ ಅಂದ್ಕೊಳ್ತೀನಿ. ಎಸ್, ಇಲ್ಲಿ ನೋಡಿರಿ, ಸಮಾನತೆ ಅಂತಕ್ಕಂಥದ್ದನ್ನು ತಕ್ಕಡಿಯಲ್ಲಿ ಇಟ್ಟು ನಾವು ತೂಗಿದಾಗ ಇಲ್ಲಿ ಎರಡೂ ಕೂಡ ಸಮಾನ ಆಗಿರಬೇಕು. ಯಾವುದೇ ರೀತಿ ಜಾತಿ, ಓಕೆ, ಅಂತಸ್ತು, ಲಿಂಗ ತಾರತಮ್ಯ ಯಾವುದು ಇಲ್ಲ. ಇಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು. ಇವಾಗ ನೋಡ್ರಿ, ಒಂದು ಎಕ್ಸಾಂಪಲ್ ಮುಖಾಂತರ ಕೊಟ್ಬಿಟ್ಟಾರ ಅವರು. ನೋಡ್ರಿ, ಸಮಾನತೆ ಎರಡೂ ಸಮ ಇದೆಯಾ? ಇಲ್ಲಿ ದೊಡ್ಡವರು ಅದಾರಪ್ಪ, ಅದಾರ, ಇಲ್ಲಿ ಬಡವ್ರು ಅದಾರ ಅಂತಂದ್ರೆ ಇಲ್ಲ, ಇಬ್ಬರು ಕೂಡ ಕಾನೂನಿನ ಮುಂದೆ ಸಮಾನರು ಅಂತಕ್ಕಂಥದ್ದು. ಓಕೆ, ಕ್ಲಿಯರ್ ಆಯ್ತಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡ್ರಿ, ಧರ್ಮ, ಕುಲ, ಜಾತಿ, ಲಿಂಗ, ಜನ್ಮಸ್ಥಳ ಇವುಗಳ ಆಧಾರದ ಮೇಲೆ ರಾಜ್ಯವು ಪಕ್ಷಪಾತ ಮಾಡುವಂತಿಲ್ಲ. ಅವ್ರದ್ದು ಕುಲ ದೊಡ್ಡದೈತಿ, ಅವ್ರ ಧರ್ಮ ಏನನ ಒಳ್ಳೆ ಧರ್ಮದವ್ರು ಅದಾರ, ಅವ್ರ ಜಾತಿ ಶ್ರೇಷ್ಠ ಐತಿ. ಓಕೆ, ಲಿಂಗ, ಜನ್ಮಸ್ಥಳ ಇವುಗಳ ಆಧಾರದ ಮೇಲೆ ಯಾವುದೇ ರೀತಿ ಪಕ್ಷಪಾತ ಮಾಡೋ ಹಾಗಿಲ್ಲ. ಕಾನೂನಿನ ಮುಂದೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕು ಅಂತಕ್ಕಂಥದ್ದು. ಅದೇ ರೀತಿ ಅಂಗಡಿ, ಹೋಟೆಲು ಮತ್ತು ಮನರಂಜನಾ ಸ್ಥಳಗಳ ಪ್ರವೇಶಕ್ಕೆ ಯಾವುದೇ ಪ್ರಜೆಯ ಮೇಲೆ ನಿರ್ಬಂಧ ಹೇರುವಂತಿಲ್ಲ. ಇವಾಗ ನೋಡ್ರಿ, ಯಾವುದೇ ಅಂಗಡಿ ಹೋಗ್ತೀನಂದ್ರೂ ಕೂಡ ಎಲ್ಲರೂ ಹೋಗಬಹುದು. ಓಕೆ, ಹೋಟ್ಲಿಗೆ ಹೋಗ್ತೀನಂದ್ರೂ ಎಲ್ಲರೂ ಹೋಗ್ಬೋದು. ಇಲ್ಲ ನಾವು ಕೀಳು ಜಾತಿಯವ್ರಿಗೆ ಕರ್ಕೊಳಲ್ಲ, ಹಾಗೆ ಹೀಗೆ ಏನಿಲ್ಲ, ಎಲ್ಲದಕ್ಕೂ ಕೂಡ ಮುಕ್ತ ಪ್ರವೇಶ ಇರ್ತಕ್ಕಂಥದ್ದು. ಸೊ ಮನರಂಜನಾ ಸ್ಥಳಗಳಿಗೆ ಪ್ರವೇಶ ಯಾವುದೇ ಪ್ರಜೆಯ ಮೇಲೆ ಏನೂ ನಿರ್ಬಂಧ ಹೇರೋ ಹಾಗಿಲ್ಲ. ಎಲ್ಲ ಕೂಡ ಇಲ್ಲಿ ಸಮಾನತೆ ಅಂತಕ್ಕಂಥದ್ದು. ಸಾರ್ವಜನಿಕ ಬಾವಿ, ಕೆರೆ, ರಸ್ತೆ ಮತ್ತು ವಿರಾಮ ಸ್ಥಳಗಳನ್ನು ಉಪಯೋಗಿಸಲು ಕೂಡ ನಿರ್ಬಂಧವಿರೋದಿಲ್ಲ. ಎಸ್, ಈ ಒಂದು ಅಂಶವನ್ನು ಇಲ್ಲಿ ನೋಡೋದಾದ್ರೆ ಏನಂತಂದ್ರೆ ಹಿಂದೆ ಹೆಂಗಿತ್ತು ಪರಿಸ್ಥಿತಿ ಅಂತಂದ್ರೆ ಇವಾಗ ಆ ಬಾವಿ ನೀರುಗಳನ್ನು ಶ್ರೇಷ್ಠ ಕುಲದವರು ಮಾತ್ರ ತಗೊಳ್ಬೇಕು. ಓಕೆ, ಕೆರೆ, ರಸ್ತೆ ಏನಿತ್ತಂದ್ರೆ ಶ್ರೇಷ್ಠ ಧರ್ಮದವರು ಮಾತ್ರ ಈ ಒಂದು ದಾರಿಯನ್ನು ಬಳಸಬೇಕು, ಆ ಕೆರೆ ಅಥವಾ ಕೆರೆ ಬಾವಿ ನೀರನ್ನು ಬಳಸಬೇಕು. ಓಕೆ, ವಿಶ್ರಾಂತಿ ಸ್ಥಳಗಳನ್ನು ಏನು ಮಾಡ್ತಾಯಿದ್ರು ಅವ್ರು ಮಾತ್ರ ಉಪಯೋಗ ಮಾಡಬೇಕು, ಕೀಳು ಜನರಿಗೆ ಯಾವುದೇ ರೀತಿ ಪ್ರವೇಶ ಇಲ್ಲ ಅಂತ ಇರ್ತಿತ್ತು. ಬಟ್ ಇವಾಗ ಹಾಗಿಲ್ಲ. ಕಾನೂನು ಏನು ಮಾಡಿದೆ, ಎಲ್ಲರಿಗೂ ಕೂಡ ಮುಕ್ತವಾದಂತಹ ಪ್ರವೇಶವನ್ನು ನೀಡಿದೆ. ನೆಕ್ಸ್ಟು, ಸರ್ಕಾರಿ ಸೇವೆಗೆ ಸೇರಲು ಎಲ್ಲ ನಾಗರಿಕರಿಗೂ ಸಮಾನ ಅವಕಾಶವಿದೆ. ಎಸ್, ಯಾರಾದರೂ ಕೂಡ ಸರ್ಕಾರಿ ಸೇವೆಗೆ ಸೇರಬಹುದು, ಅವರವರ ಒಂದು ಟ್ಯಾಲೆಂಟಿಗೆ ಅದು ಸಂಬಂಧಿಸಿರುತ್ತೆ. ಸಾರ್ವಜನಿಕ ಪೂಜಾ ಸ್ಥಳಗಳಲ್ಲಿ ಆಯಾ ಮತಧರ್ಮದ ವ್ಯಕ್ತಿಯು ಪ್ರವೇಶಿಸಿ ಪ್ರಾರ್ಥನೆಯನ್ನು ಮಾಡುವುದನ್ನು ತಡೆಯುವಂತಿಲ್ಲ. ಎಸ್ ರೀ, ಇವಾಗ ಒಂದು ಪೂಜಾ ಸ್ಥಳದೊಳಗೆ ಇವಾಗ ಯಾವುದು ಜಾತಿ ತಗೊಳ್ಳಲ್ಲ ನಾನು, ಒಂದು ಮತದವ್ರು ಏನು ಮಾಡ್ತಾ ಇರ್ತಾರೆ, ಅಲ್ಲಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಓಕೆ, ಅವರು ಮಾಡೋದನ್ನು ಇನ್ನೊಬ್ಬರು ಬಂದು ಅಲ್ಲಿ ತಡೆಯೋ ಹಾಗಿಲ್ಲ. ಓಕೆ, ಆ ರೀತಿ ಸಮಾನತೆಯ ಹಕ್ಕಿನ ಹಿನ್ನೆಲೆಯಲ್ಲಿ ಲಿಂಗತ್ವ, ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಗೌರವಿಸುವ ಕಾನೂನುಗಳನ್ನು ಇಲ್ಲಿ ಜಾರಿಗೆ ತರಲಾಗಿದೆ. ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಸಹ ಗೌರವಿಸುವಂತಹ ಕಾನೂನು ಜಾರಿಗೆ ಬರುತ್ತೆ. ಯಾವುದ್ರಿ ಹಾಗಾದರೆ? ಉದಾಹರಣೆಗೆ ನೋಡ್ರಿ, ಭಾರತ ಸರ್ಕಾರವು ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ರಕ್ಷಣಾ ಕಾಯ್ದೆ. ಎಸ್, ನಿಮಗೆ ಇದು ಎಕ್ಸಾಮಿಗೆ ಬರಬಹುದು, ಗಮನಿಸ್ಕೊಳ್ರಿ. ಯಾವುದು? ಎಸ್, ಭಾರತ ಸರ್ಕಾರವು ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ರಕ್ಷಣಾ ಕಾಯ್ದೆ ಸಾಮಾನ್ಯ ಶಕ 2019 ಮತ್ತು ಕರ್ನಾಟಕ ಸರ್ಕಾರವು ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯ ನೀತಿ ಸಾಮಾನ್ಯ ಶಕ 2017ನ್ನು ಜಾರಿಗೆ ತಂದಿದೆ. ಎಸ್, ಇದು ವೆರಿ ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ರಿ.
ಎಸ್, ಹಾಗಾದರೆ ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಎರಡನೇದಾಗಿ ಬರುತ್ತೆ ಸ್ವತಂತ್ರದ ಹಕ್ಕು. ಇವಾಗ ಸಮಾನತೆ ನೋಡ್ಕೊಂಡ್ರಿ ಅಲ್ವಾ, ಇವಾಗಿದು ಸ್ವತಂತ್ರದ ಹಕ್ಕು. ಸಂವಿಧಾನದಲ್ಲಿ ನೀಡಿರ್ತಕ್ಕಂತಹ ಸ್ವತಂತ್ರದ ಹಕ್ಕು ಹೀಗಿದೆ. ನಿಮ್ಗೆ ಇವಾಗ ಮೂಲಭೂತ ಹಕ್ಕುಗಳು ಏನು 6 ಅಂತ ನೋಡ್ಕೊಂಡ್ರಲ್ಲ, ಸೊ 6ನ್ನು ಕೂಡಿ ನಿಮಗೆ 5 ಮಾರ್ಕ್ಸ್ ಕೇಳ್ಬೋದು ಸ್ನೇಹಿತರೆ. ಅಥವಾ ಒಂದೊಂದೇ ಇವಾಗ ಸಮಾನತೆ ಹಕ್ಕು ಅಂದರೆ ಏನು, ಸ್ವತಂತ್ರದ ಹಕ್ಕು ಅಂದರೆ ಏನು, ಅವುಗಳನ್ನ ನಿಮ್ಗೆ ಬಿಡಿ ಬಿಡಿಯಾಗಿ 2-3 ಮಾರ್ಕ್ಸ್ ಕೂಡ ಕೇಳಬಹುದು. ಓಕೆ, ಒಂದು ಸತಿ ನೀವು ಪರ್ಫೆಕ್ಟ್ ಆದರೆ ಅಂತಂದ್ರೆ ಅವ್ರು ಎಷ್ಟು ಮಾರ್ಕ್ಸಿಗೆ ಹೆಂಗೆ ಕೇಳಿ ಆರಾಮಾಗಿ ನಿಮ್ಗೆ ಬರೆಯೋಕೆ ಬರ್ತೈತಿ. ಸೊ ಹಂಗೆ ಓದ್ಕೊಳ್ರಿ. ಓಕೆ, ಎಷ್ಟೇ ಒಂದು ವಿಷಯದ ಮೇಲೆ ಎಷ್ಟೇ ಸರಿ ಅವರು ಕ್ವಶನ್ ಫ್ರೇಮ್ ಮಾಡಿದ್ರು ನಿಮ್ಮ ಉತ್ತರ ಒಂದೇ ಆಗಿರುತ್ತೆ. ಓಕೆನಾ? ಅವ್ರು ಏನು ಮಾಡ್ತಾರೆ, ಕ್ವಶನ್ ಉಲ್ಟಾ ಪಲ್ಟಾ ಮಾಡೋದು ಹೀಗೆಲ್ಲ ಮಾಡ್ತಿರ್ತಾರೆ. ಆದರೆ ಕ್ವಶನ್ ಹೆಂಗೋ ಬಂದೈತಿ ಅಂತಂದ್ರೆ ನೀವು ವಿಚಿತ್ರ ಮಾಡ್ಕೋಬೇಡ್ರಿ. ಓಕೆ, ಇರಲಿ. ಹಾಗಾದರೆ ಸಂವಿಧಾನದಲ್ಲಿ ನೀಡಿರುವಂತಹ ಸ್ವತಂತ್ರದ ಹಕ್ಕು ಹೇಗಿದೆ ಅಂತ ಇಲ್ಲಿ ನೋಡ್ಕೊಳ್ರಿ. ವಾಕ್ ಸ್ವಾತಂತ್ರ್ಯ ಮತ್ತು ಅಭಿಪ್ರಾಯ ವ್ಯಕ್ತಪಡಿಸುವ ಸ್ವಾತಂತ್ರ್ಯ. ವಾಕ್ ಅಂತಂದರೆ ಏನು ಹೇಳ್ತೀವಿ, ಮಾತು. ಓಕೆ, ಮಾತನಾಡ್ತಕ್ಕಂತಹ ಸ್ವಾತಂತ್ರ್ಯ ಅಂದರೆ ಇಲ್ಲಿ ವ್ಯಕ್ತಿ ತನ್ನ ಅಭಿಪ್ರಾಯ, ಯಾವುದೇ ಒಂದು ವಿಷಯದ ಕುರಿತಾಗಿ ವ್ಯಕ್ತಿ ತನ್ನ ಅಭಿಪ್ರಾಯವನ್ನು ಮುಕ್ತವಾಗಿ ಸ್ವತಂತ್ರವಾಗಿ ವ್ಯಕ್ತಪಡಿಸ್ತಕ್ಕಂತಹ ಒಂದು ಸ್ವತಂತ್ರ ಕೂಡ ಇಲ್ಲಿ ಇರುತ್ತೆ. ಯಾವುದರಲ್ಲಿ? ಸ್ವತಂತ್ರದ ಹಕ್ಕಿನಲ್ಲಿ ವಾಕ್ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಮೇನ್ ಆಗುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಶಾಂತವಾಗಿ ಸಭೆ ಸೇರುವಂತಹ ಸ್ವಾತಂತ್ರ್ಯ. ಶಾಂತವಾಗಿ ಅಂದರೆ ಯಾವುದೇ ರೀತಿ ಗಲಭೆ, ಗೊಂದಲ, ಗದ್ದಲ ಇವು ಯಾವುದೂ ಇರ್ದೇ ಶಾಂತವಾಗಿ ಅಲ್ಲಿ ಸಭೆ ಸೇರ್ತಕ್ಕಂಥದ್ದು. ನೆಕ್ಸ್ಟು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸುವ ಸ್ವಾತಂತ್ರ್ಯ. ಹೌದು, ಇವಾಗ ಸಂಘ ಸಂಸ್ಥೆಗಳನ್ನು ಏನು ಮಾಡ್ತಾರೆ, ಕೆಲವಷ್ಟು ಜನರು ಗುಂಪು ಒಂದು 5ರಿಂದ 6 ಜನ ಅಥವಾ ಒಂದು 5ರಿಂದ 10 ಜನ, ಸೊ ಈ ರೀತಿಯಾಗಿ ಏನು ಮಾಡ್ತಾರೆ, ಜನರನ್ನು ಸೇರಿಸ್ಕೊಂಡು ಸಂಘಗಳನ್ನು ಸ್ಥಾಪನೆ ಮಾಡ್ಕೊಳ್ತಾರೆ. ಈಗ ನಾವು ಉದಾಹರಣೆಗೆ ಇವಾಗ ಊದುಬತ್ತಿ ತಯಾರಿಕೆ ಆಗಿರಬಹುದು, ಮನೆಯಲ್ಲಿ ಇನ್ನಿತರೆ ಮತ್ತೊಂದು ಓಕೆ ಬಿಸ್ಕೆಟ್ ಪ್ಯಾಕೆಟ್ಗಳನ್ನು ಅಥವಾ ಚಾಕ್ಲೇಟ್ಗಳನ್ನು, ಉಪ್ಪಿನಕಾಯಿ ಅಂತ ಹೇಳ್ತೀವಿ. ಸೊ ಇನ್ನಿತರ ಹಲವಾರು ಕೆಲಸಗಳಿಗೆ ಸರ್ಕಾರ ಸೌಲಭ್ಯವನ್ನು ಕೊಡ್ತಾ ಇರುತ್ತೆ. ಸೊ ಅಂಥ ಸಂದರ್ಭದೊಳಗೆ ಏನಾಗುತ್ತೆ, ಸಂಘ ಸಂಸ್ಥೆಗಳನ್ನು ಕಟ್ಕೊಂಡು ಜನರು ಏನು ಮಾಡ್ತಾರೆ, ಈ ರೀತಿ ಚಿಕ್ಕ ಪುಟ್ಟದಾದಂತಹ ಕೆಲಸಗಳನ್ನು ಮನೆಯಲ್ಲೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅದಕ್ಕೂ ಕೂಡ ಸ್ವತಂತ್ರ ಇರ್ತಕ್ಕಂಥದ್ದು. ನೆಕ್ಸ್ಟು ದೇಶದ ಎಲ್ಲೆಡೆ ನಿರ್ಬಂಧವಿಲ್ಲದೆ ಸಂಚರಿಸುವ ಸ್ವಾತಂತ್ರ್ಯ. ಹೌದು, ಇವಾಗ ನಮ್ಮ ಊರು ಬಿಟ್ಟು ನಾವು ಬೇರೆ ಕಡೆ ಎಲ್ಲರ ಹೊಕ್ಕೀವ್ರಿ ಅಂತಂದ್ರೆ ನಾವು ಬೇರೆದವ್ರನ್ನ ಕೇಳಬೇಕು ಅಥವಾ ಸರ್ಕಾರದ ಒಂದು ಪರ್ಮಿಷನ್ ತೊಗೊಂಡು ಹೋಗಬೇಕು ಅಂತಂದ್ರೆ ಆ ರೀತಿ ಇಲ್ಲರಿ. ಇವಾಗ ನಾವು ದೇಶ ಬಿಟ್ಟು ದೇಶಕ್ಕೆ ಹೋಗ್ತೀವಿ ಅಂತಂದ್ರೆ ಅದಕ್ಕೆ ಕೆಲವೊಂದಷ್ಟು ರೂಲ್ಸ್ ಬೇರೆ ಅದಾವು. ಓಕೆ, ವೀಸಾ, ಪಾಸ್ಪೋರ್ಟು ಹಾಗೆ ಹೀಗೆ ಅಂತ ಸಾಕಷ್ಟು ರೂಲ್ಸ್ ಇತ್ತು. ಬಟ್ ನಾವು ಇರ್ತಕ್ಕಂತಹ ಸ್ಥಳದಿಂದ ಇನ್ಯಾವುದೋ ನಮ್ಮ ಅಜ್ಜಿ ಮನೆಗೋ ತಾತನ ಮನೆಗೋ ಹೀಗೆ ನಾವು ಹೋಗ್ತೀವಿ ಅನ್ನೋದಾದರೆ, ಸೊ ಅಲ್ಲಿ ಬೇರೆ ಕಡೆ ನಾವು ಸಂಚಾರ ಮಾಡ್ತೀವಿ ಅಂದರೆ ಯಾವುದೇ ರೀತಿ ನಿರ್ಬಂಧ ಇರೋದಿಲ್ಲ, ಅಲ್ಲಿ ಆರಾಮಾಗಿ ನೀವು ಸಂಚಾರ ಮಾಡಬಹುದು. ನೆಕ್ಸ್ಟು ಭಾರತದ ಯಾವುದೇ ಭಾಗದಲ್ಲಾದರೂ ವಾಸಿಸುವ ಸ್ವಾತಂತ್ರ್ಯ. ಹೌದು, ಇವಾಗ ಭಾರತೀಯನಾಗಿರ್ತಾನೆ ವ್ಯಕ್ತಿ. ಸೊ ಭಾರತದಲ್ಲೇ ಇವಾಗ ತಾನೇ ನೋಡಿದ್ವಲ್ವ, ಈ ಭಾಗದಲ್ಲಿ ಬಿಟ್ಟು ನಾನು ಇನ್ನೊಂದು ಕೆಲಸಕ್ಕಾಗಿ ಆಗಿರಬಹುದು, ಓಕೆ, ದುಡಿಮೆ ಮಾಡೋದಕ್ಕಾದರೂ ಆಗಿರಬಹುದು, ಇನ್ನಿತರೆ ಒಂದು ಅನಾರೋಗ್ಯದ ಕುರಿತಾಗಿ ನಾನು ಬೇರೆಡೆ ಇರ್ತೀನಿ. ಸೊ ಸಾಕಷ್ಟು ರೀಸನ್ಸ್ ಇರ್ತವೆ. ಸೊ ಅದೇ ರೀತಿ ಭಾರತದ ಯಾವುದೇ ಭಾಗದಲ್ಲಿ, ಭಾರತದ ನಿವಾಸಿಯಾಗಿರ್ತಕ್ಕಂಥವನು ಅದೇ ಭಾಗದ ಇನ್ಯಾವುದೋ ಭಾಗದಲ್ಲಿ ವಾಸ ಮಾಡ್ತಕ್ಕಂಥ ಹಕ್ಕು ಕೂಡ ಅವನಿಗೆ ಇರುತ್ತೆ. ನೆಕ್ಸ್ಟು ಯಾವುದೇ ಉದ್ಯೋಗ, ವೃತ್ತಿ, ವ್ಯಾಪಾರ, ವ್ಯವಹಾರ ಮಾಡ್ತಕ್ಕಂಥ ಸ್ವಾತಂತ್ರ್ಯ. ಹೌದು, ಇವಾಗ ಯಾವುದೇ ವ್ಯಕ್ತಿ ಏನಾಗ್ತಾನೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಯಾರು ಕೂಡ ಇವಾಗ ಮೇಲಲ್ಲ ಕೀಳಲ್ಲ, ಓಕೆ, ಹೆಚ್ಚು ಕಡಿಮೆ ಏನಲ್ಲ, ಎಲ್ಲರೂ ಕೂಡ ಸಮಾನರು ಅಂತಕ್ಕಂಥದ್ದನ್ನು ನೋಡ್ತಾ ಬಂದಿದ್ದೀರಿ. ಸೊ ಯಾವುದರಲ್ಲಿ ಸ್ವತಂತ್ರದ ಸಮಾನತೆಯ ಹಕ್ಕಿನಲ್ಲಿ ಅಂದಾಗ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಯಾವುದೇ ಒಂದು ಉದ್ಯೋಗದಲ್ಲಿ ತೊಡ್ಕೋಬಹುದು, ಒಂದು ವೃತ್ತಿಯನ್ನು ಮಾಡ್ಬೋದು, ವ್ಯಾಪಾರ ವಹಿವಾಟು ವ್ಯವಹಾರಗಳನ್ನು ಸಹ ಮಾಡ್ಬೋದು, ಇನ್ನಿತರೆ ಮಾಡಲಿಕ್ಕೂ ಕೂಡ ಸರ್ಕಾರ ಅವರಿಗೆ ಅವಕಾಶಗಳನ್ನು, ಆನಂತರ ಧನ ಸಹಾಯವನ್ನು ಕೂಡ ಅಲ್ಲಿ ಮಾಡ್ತಾ ಇರತ್ತೆ. ಅಂದರೆ ಕಡಿಮೆ ಇಂಟ್ರೆಸ್ಟಲ್ಲಿ ಏನು ಮಾಡ್ತಾರೆ ಅಲ್ಲಿ ಸಹಾಯವನ್ನು ಮಾಡ್ತಕ್ಕಂಥದ್ದು. ಎಸ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ನೋಡ್ರಿ, ವಾಕ್ ಸ್ವಾತಂತ್ರ್ಯ ಅಂತ ನೋಡಿದ್ವಲ್ಲ, ಹೀಗೆ ವಾಕ್ ಸ್ವಾತಂತ್ರ್ಯ ಅಂತಕ್ಕಂಥದ್ದನ್ನು ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ತನ್ನ ಅಭಿಪ್ರಾಯಗಳನ್ನು ಯಾವುದೇ ಒಂದು ಸಭೆ ಸಮಾರಂಭ ಆಗಿರ್ಬೋದು, ಇನ್ನಿತರ ಸಂಘ ಸಂಸ್ಥೆಗಳಲ್ಲಿ ತನ್ನ ಒಂದು ಅನಿಸಿಕೆಯನ್ನು ಹೇಳುವಂತಹ ಸಂದರ್ಭ ಆಗಿರ್ಬೋದು, ಇದು ವಾಕ್ ಸ್ವಾತಂತ್ರ್ಯ, ತನ್ನ ಅಭಿಪ್ರಾಯಗಳನ್ನು ಮಂಡಿಸ್ತಕ್ಕಂಥ ಸ್ವಾತಂತ್ರ್ಯ ವಾಕ್ ಸ್ವಾತಂತ್ರ್ಯ ಆಗಿರುತ್ತೆ. ಓಕೆ, ಎಸ್, ಸ್ವತಂತ್ರವು ಮೂಲಭೂತ ಹಕ್ಕಾಗಿದ್ದರೂ ಅದನ್ನು ಮನಸ್ಸಿಗೆ ಬಂದಂತೆ ಚಲಾಯಿಸಲು ಸಾಧ್ಯ ಇಲ್ಲ. ಎಸ್ ನೋಡ್ರಿ, ಇವಾಗ ಸರ್ಕಾರ ನಮಗೆ ಮೂಲಭೂತ ಹಕ್ಕನ್ನು ಕೊಟ್ಟಿದೆ, ಅದರೊಳಗೂ ಯಾವುದು ಅಂತಂದ್ರೆ ಎಸ್ ಸ್ವತಂತ್ರ ನಮ್ಗೆ ಮೂಲಭೂತ ಹಕ್ಕು ಕೊಟ್ಟೈತಿ. ಹಂಗಂತ ನಾವು ವಾಕ್ ಸ್ವತಂತ್ರ ಆಗಿರಬಹುದು. ಇವಾಗ ತಾನೇ ನೋಡಿದ್ರಿ ಯಾವುದು ಇನ್ನೊಂದು ಸಮಾನತೆ. ಸಮಾನತೆ ಬಿಡ್ರಿ, ವಾಕ್ ಸ್ವತಂತ್ರ ಅಂದ್ರೆ ಇವಾಗ ನಮ್ಗೆ ಮನ್ಸಿಗೆ ಬಂದಂಗೆ ನಮ್ಗೆ ಸ್ವತಂತ್ರ ಐತಪ್ಪ, ನಮ್ಗೆ ವಾಕ್ ಸ್ವತಂತ್ರ ಐತಿ, ನಂಗೆ ಹೆಂಗೆ ತಿಳಿದೈತೆ ಹಂಗೆ ನಾ ಮಾತಾಡ್ತೀನಿ, ಹೆಂಗಂದ್ರೆ ಅದು ಸಾಧ್ಯ ಇಲ್ಲರಿ. ಮನ್ಸಿಗೆ ಬಂದಂತೆ ಆ ಒಂದು ಸ್ವತಂತ್ರವನ್ನು ಕೆಟ್ಟದಾಗಿ ಬಳಸ್ಕೊಳ್ಳುವಂತೆ ಇಲ್ಲ. ಓಕೆ, ಕೆಲವು ಸಂದರ್ಭಗಳಲ್ಲಿ ರಾಜ್ಯವು ವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ನಿರ್ಬಂಧಗಳನ್ನು ಹೇರಬಹುದೆಂದು ಸಂವಿಧಾನ ತಿಳಿಸುತ್ತೆ. ಎಸ್, ಇವಾಗ ನೋಡ್ರಿ, ಇವಾಗ ತಾನೇ ನಾನು ಹೇಳಿದ್ನಲ್ಲ, ಇಲ್ಲಿ ಉದಾಹರಣೆ ಕೊಟ್ಟಾರ ನೋಡ್ರಿ. ವಾಕ್ ಸ್ವತಂತ್ರ ಇದೆ ಎಂದು ಮತ್ತೊಬ್ಬರ ಘನತೆಗೆ ಚ್ಯುತಿ ಬರುವಂತೆ ಇಲ್ಲ ಸಲ್ಲದ ಮಾತುಗಳನ್ನು ಆಡುವಂತಿಲ್ಲ. ಒಬ್ಬ ವ್ಯಕ್ತಿ ಅದಾನ, ಅವ ಆ ಒಂದು ಸಮಾಜದೊಳಗೆ ದೊಡ್ಡವರ ಇರಲಿ ಸಣ್ಣವರ ಇರಲಿ, ಪ್ರತಿಯೊಬ್ಬರಿಗೂ ತಮ್ಮದೇ ಆದಂತಹ ಒಂದು ಏನು ಹೇಳ್ತೀವಿ ಸೆಲ್ಫ್ ರೆಸ್ಪೆಕ್ಟ್ ಅಂತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಇವಾಗ ನನಗೆ ಮಾತು ಬರ್ತೈತಿ, ನಾವು ಒಂದು ಮಾತಿನ ಸ್ವತಂತ್ರ ಕೊಟ್ಟಾರ ಅಂದ ತಕ್ಷಣ ನಾವು ಇನ್ನೊಬ್ಬ ವ್ಯಕ್ತಿ ಬಗ್ಗೆ ನಾವು ಹಗುರವಾಗಿ ಮಾತನಾಡಬಾರ್ದು, ಮಾತನಾಡೋ ಥರ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತಂದ್ರೆ ಆ ಒಂದು ವ್ಯಕ್ತಿಯ ವಾಕ್ ಸ್ವತಂತ್ರದ ಮೇಲೆ ನಿರ್ಬಂಧಗಳನ್ನು ಹೇರಬಹುದು ಅಂತ ಕೂಡ ಸಂವಿಧಾನದಲ್ಲಿ ಉಲ್ಲೇಖ ಐತಿ. ಅಂದಾಗ ನಮ್ಮ ಮಾತುಗಳು ಹಿತಮಿತವಾಗಿ ಸುಲಲಿತವಾಗಿ ಇನ್ನೊಬ್ಬರ ಮನಸ್ಸಿಗೆ ನೋವುಂಟಾಗದಂತೆ ಇರಬೇಕು ಅಂತಕ್ಕಂಥದ್ದು. I think ಇದು ಕ್ಲಿಯರ್ ಆಯ್ತು ಅಂತ ಅಂದ್ಕೊತೀನಿ ವಾಕ್ ಸ್ವಾತಂತ್ರ್ಯ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮೂರನೇದು ಶೋಷಣೆಯ ವಿರುದ್ಧದ ಹಕ್ಕು. ಎಸ್, ನೀವು ಈ ಒಂದು ಟೈಟಲ್ ಒಳಗನ ಕಾಣ್ತೀರಿ, ಏನು ಶೋಷಣೆಯ ವಿರುದ್ಧದ ಹಕ್ಕು ಅಂತಂದ್ರೆ ಬಡವರು, ಮಹಿಳೆಯರು, ಮಕ್ಕಳು ಮತ್ತು ದುರ್ಬಲರನ್ನು ಶೋಷಣೆ ಮಾಡಬಾರ್ದು. ನೋಡ್ರಿ, ಇವಾಗ ಬಡವ್ರು ಅದಾರಪ್ಪ, ನಾ ಸಾವ್ಕಾರ ಅದೀನಿ, ಸೊ ನಾನು ಅವ್ರ ಕಡೆ ಕೆಟ್ಟದಾಗಿ ಅವ್ರನ್ನ ನಡೆಸ್ಕೊತೀನಿ ಅಂತಕ್ಕಂಥದ್ದು. ಇವಾಗ ಮಹಿಳೆಯರು ಅದಾರ, ಮಹಿಳೆಯರಿಗೆ ನಾನು ಏನೋ ಇಲ್ಲದ ಸಲ್ಲದ ಕಾಟ ಕೊಡ್ತೀನಿ ಅಂತಕ್ಕಂಥದ್ದು. ಮಕ್ಕಳನ್ನು ನಾನೇನು ಮಾಡ್ತೀನಿ, ಕೂಲಿ ಕೆಲಸಕ್ಕೆ ಕಳಿಸ್ತೀನಿ, ಹೌದಾ? ಈ ರೀತಿ ದುರ್ಬಲರನ್ನು ಅಂದರೆ ಈ ಎಲ್ಲ ರೀತಿ ಅವರು ಹಣ ಇಲ್ಲದೆ ಇರ್ತಕ್ಕಂತಹವರು, ಅದೇ ಸ್ವಾಭಿಮಾನಕ್ಕೇನು ಕಡಿಮೆ ಇರಲ್ಲ ಸ್ನೇಹಿತರೆ. ಸೊ ಅಂಥವರನ್ನು ಏನು ಮಾಡಬಾರ್ದು, ಶೋಷಣೆಯನ್ನು ಮಾಡಬಾರ್ದು, ಅವ್ರಿಗೆ ಇಲ್ಲದ ಸಲ್ಲದ ಒಂದು ಕಿರುಕಾಟಗಳನ್ನು ಕೊಡಬಾರ್ದು. ಅವರು ಕೂಡ ನಮ್ಮಂತೆ ಮನುಷ್ಯರು, ಅವ್ರಿಗೂ ಕೂಡ ಬದುಕುವ ಸ್ವತಂತ್ರ ಇರುತ್ತೆ, ಹೌದಲ್ವ? ಹಾಗಾಗಿ ಅವ್ರಿಗೆ ಯಾವುದೇ ರೀತಿ ಶೋಷಣೆಯನ್ನು ಮಾಡಬಾರ್ದು ಅಂತಕ್ಕಂಥದ್ದು ಶೋಷಣೆಯ ವಿರುದ್ಧದ ಹಕ್ಕಿನ ಉದ್ದೇಶ ಆಗಿರುತ್ತೆ. ಶೋಷಣೆಯನ್ನು ನಿಷೇಧಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನೇಕ ಕಾಯ್ದೆಗಳನ್ನು ಜಾರಿಗೆ ತಂದಿವೆ. ಇವಾಗ ಸಾಕಷ್ಟು ನಾವು ಉದಾಹರಣೆ ನೋಡೋದಾದಂದರೆ, ಮಕ್ಕಳನ್ನು ಏನು ಮಾಡ್ತೀವಿ, ಹೊಲಗಳಿಗೆ ಕಳಿಸ್ತಾ ಇರೋದಾಗಿರ್ಬೋದು, ಅಥವಾ ಇನ್ನಿತರೆ ಕೂಲಿ ಮಾಡಲಿಕ್ಕೆ ಕಳಿಸೋದಾಗಿರ್ಬೋದು. ಅಕಸ್ಮಾತು ಶ್ರೀಮಂತರ ಮನೆಯಲ್ಲಿ ಅವರನ್ನು ಬೇರೆ ಬೇರೆ ಕೆಲಸಗಳಿಗೆ, ಬಟ್ಟೆ, ಪಾತ್ರೆ, ಇನ್ನಿತರೆ ಕೆಲಸ ಕಾರ್ಯಗಳಿಗೆ ನಾವು ಅವರನ್ನು ಹಚ್ಚೋದು, ಇವೆಲ್ಲ ಶೋಷಣೆಗಳಾಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಆ ಕಾಯ್ದೆಗಳನ್ನು ಏನು ಮಾಡ್ತಾ ಇದೆ, ನಿಷೇಧ ಮಾಡಲಿಕ್ಕೇ ಜಾರಿಗೆ ತರ್ತಾ ಇದೆ. ಓಕೆ, ಉದಾಹರಣೆ ನೋಡ್ಕೊಳ್ರಿ, ಕೊಟ್ಟಿದ್ದಾರೆ. ಜೀತ ಪದ್ಧತಿಯನ್ನು ನಿಷೇಧ ಮಾಡೋದು. ಹೌದು, ಜೀತಕ್ಕೆ ಯಾರು ಕೂಡ ಯಾರನ್ನು ಇಟ್ಕೊಳ್ಬಾರ್ದು. ಜೀತ ಪದ್ಧತಿ ಅನ್ನೋದನ್ನೇ ನಿರ್ಮೂಲ ಮಾಡಬೇಕು. ಜೀತ ಪದ್ಧತಿ ಅಂದರೆ ಏನ್ರಿ, ನನಗನ್ಸಿದ ಮಟ್ಟಕ್ಕೆ ಅಂತಂದರೆ ಆ ವ್ಯಕ್ತಿಗೆ ಹಣದ ಅವಶ್ಯಕತೆ ಇರುತ್ತೆ. ಅವನು ಇಂತಿಷ್ಟು ದಿನಗಳ ಕಾಲ ಅಥವಾ ಇಂತಿಷ್ಟು ತಿಂಗಳು, ಇಂತಿಷ್ಟು ವರ್ಷಗಳ ಕಾಲ ನಾನು ನಿಮ್ಮ ಮನೆಯಲ್ಲಿ ನೀವು ಹೇಳಿದಂತಹ ಕೆಲಸಗಳನ್ನು ಮಾಡಿಕೊಂಡು ಇರ್ತೀನಿ ಅಂತಕ್ಕಂಥದ್ದು. ಸೊ ಅವನಿಗೆ ಇಂತಿಷ್ಟು ಹಣವನ್ನು ಕೊಟ್ಟರೆ ಅವನು ಇಂತಿಷ್ಟು ವರ್ಷಗಳ ಕಾಲ ಅವ್ರ ಮನೆಯಲ್ಲಿ ಜೀತ ಮಾಡಿಕೊಂಡು ಇರ್ತಿದ್ದ. ಸೊ ಆ ಪದ್ಧತಿಯನ್ನು ಏನು ಮಾಡ್ತಾ ಇದ್ದಾರೆ, ನಿಷೇಧವನ್ನು ಮಾಡಲಾಗಿರತ್ತೆ. ಗಣಿಗಾರಿಕೆ ಆಗಿರ್ಬೋದು, ಬೀಡಿ, ಪಟಾಕಿ ತಯಾರಿಕೆಗಳಂತಹ ಅಪಾಯಕಾರಿ ಕೆಲಸಗಳಲ್ಲಿ ಮಕ್ಕಳನ್ನು ದುಡಿಸಿಕೊಳ್ಳೋದನ್ನು ನಿಷೇಧ ಮಾಡಲಾಗಿರುತ್ತೆ. ಹೌದು, ಮಕ್ಕಳು ಇನ್ನಿತರೆ ಯಾವುದೇ ಅಪಾಯಕಾರಿ ಕೆಲಸಗಳಲ್ಲಿ ಅವರು ಮಕ್ಕಳನ್ನು ದುಡಿಸ್ಕೊಳ್ಬಾರ್ದು ಅಂತಕ್ಕಂಥದ್ದು ಅಲ್ಲಿ ಕೂಡ ನಿಷೇಧವನ್ನು ಮಾಡಲಾಗಿರುತ್ತೆ. ಓಕೆ, ಮಕ್ಕಳ ದುಡಿಮೆಯನ್ನು ಸರ್ಕಾರ ನಿಷೇಧಿಸಿದೆ. ಹೌದು, ಅವರು 14 ವರ್ಷ ಪ್ರಾಯದವರೆಗೆ, 14 ವರ್ಷದ ಒಳಗಿನ ಮಕ್ಕಳನ್ನು ಏನು ಮಾಡಬೇಕು, ಕಡ್ಡಾಯವಾಗಿ ಶಿಕ್ಷಣ ಪಡೀಲೇಬೇಕು. 14 ಅಥವಾ 14ಕ್ಕಿಂತ ಒಳಗಿರ್ತಕ್ಕಂಥ ಪ್ರತಿಯೊಬ್ಬ ಮಕ್ಕಳು ಕೂಡ ಶಿಕ್ಷಣವನ್ನು ಕಡ್ಡಾಯವಾಗಿ ಪಡೀಲೇಬೇಕು. ಮಹಿಳೆ ಮತ್ತು ಮಕ್ಕಳ ಕಳ್ಳ ಸಾಗಾಣಿಕೆಯನ್ನು ಕೂಡ ನಿಷೇಧ ಮಾಡಲಾಗಿರುತ್ತೆ. ಹೌದು, ಇವಾಗ ಕಿಡ್ನ್ಯಾಪ್ ಅಂತ ಹೇಳ್ತೀವಲ್ವ, ಸೊ ಮಕ್ಕಳು ಸ್ಕೂಲಿಗೆ ಹೋಗ್ತಕ್ಕಂತಹ ಸಮಯದಲ್ಲಿ ಆಗಿರ್ಬೋದು, ಇನ್ನಿತರೆ ಒಂದು ಅಂಗಡಿ ಮುಗ್ಗಟ್ಟುಗಳಲ್ಲಿ ನಿಂತಹ ಸಂದರ್ಭದಲ್ಲಿ ಕೂಡ ಏನು ಮಾಡ್ತಾರೆ, ಮಕ್ಕಳನ್ನು ಹೊತ್ತೊಯ್ತಕ್ಕಂತಹ ಕೆಲಸಗಳನ್ನು, ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡ್ತಕ್ಕಂಥ ಕೆಲಸಗಳು ಆಗಾಗ ನಮ್ಗೆ ನಾವು ಕೇಳಿರ್ತೀವಿ, ನೋಡಲಿಕ್ಕೂ ಸಾಧ್ಯ ಆಗದೆ ಹೋದರೂ ಕೂಡ ಕೇಳಿರ್ತೀವಿ. ಸೊ ಅದರಿಂದ ಕೂಡ ನಾವು ಅವರನ್ನು ಮುಕ್ತರನ್ನಾಗಿ ಮಾಡಬಹುದು.
ಎಸ್, ಇಲ್ಲಿ ಗಮನಿಸ್ತಾ ಇದ್ದೀರಿ, ಮಕ್ಕಳ ದುಡಿಮೆಯನ್ನು ಸರ್ಕಾರ ನಿಷೇಧಿಸಿದೆ. ಅಂದರೆ ಮಕ್ಕಳ ಒಂದು ಶಕ್ತಿ ಸಾಮರ್ಥ್ಯಕ್ಕಿಂತ ಮೀರಿ ಓಕೆ ಮಕ್ಕಳು ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದೇನಾಗುತ್ತೆ ರೀ, ಬಾಲ ಕಾರ್ಮಿಕ. ಓಕೆ, ಈ ರೀತಿ ಆಗತ್ತೆ. ಸೊ ಇವಾಗ ಮನೆಯಲ್ಲಿ ಮಕ್ಕಳು ಏನು ಕೆಲಸ ಮಾಡಬಾರ್ದನ್ರಿ ಅಂತ ನೀವು ಕೇಳಬಹುದು. ಆ ವ್ಯಕ್ತಿ ಅಥವಾ ಆ ಮಗು ತನಗೆ ಬೇಕಾದಂತಹ ಕೆಲಸಗಳನ್ನು ತಾನು ಮಾಡ್ಕೊಳ್ಬಹುದು. ಮನೆಯಲ್ಲಿ ತನ್ನ ಒಂದು ಹೋಮ್ವರ್ಕನ್ನು ತಾನೇ ಮಾಡಬೇಕು. ಮತ್ತು ಇದನ್ನು ಕೂಡ ಮಾಡಬಾರ್ದನ್ರಿ ಮಗು ಅಂತ ಕೇಳಬೇಡ್ರಿ, ಅಷ್ಟೇನಿಲ್ಲ. ಮಗು ತನ್ನ ಕೆಲಸವನ್ನು ತಾನೇ ಹೋಗಿ ಬಟ್ಟೆನ ಬದಲಾಯಿಸೋದಾಗಿರ್ಬೋದು, ಸ್ನಾನ ಮಾಡೋದಾಗಿರ್ಬೋದು, ಊಟ ಮಾಡೋದಾಗಿರ್ಬೋದು, ಹೋಮ್ವರ್ಕ್ ಮಾಡೋದಾಗಿರ್ಬೋದು. ಓಕೆ, ಈ ತನ್ನೆಲ್ಲ ಕೆಲಸಗಳನ್ನು ತಾನು ಮಾಡ್ಕೊಳ್ಬೋದು. ಆದರೆ ಬೇರೆಯವರ ಕೈಯಲ್ಲಿ ಹೋಗಿ ಅವರು ಹೇಳಿದಂತೆ ಕೆಲಸಗಳನ್ನು ಕೇಳಿ ಆ ಒಂದು ಕೆಲಸಕ್ಕೆ ಸಂಭಾವನೆಯನ್ನು ಪಡ್ಕೊಳ್ಳೋದಿರುತ್ತೆ ಅಲ್ರಿ, ಅದು ಕೂಲಿ ಕಾರ್ಮಿಕ ಅಥವಾ ಬಾಲ ಕಾರ್ಮಿಕ ಅಂತ ಅನ್ನಿಸ್ಕೊಳ್ಳುತ್ತೆ. ಓಕೆ, ಇಲ್ಲೇನಾಗುತ್ತಾ ಮಕ್ಕಳ ಒಂದು ಶೋಷಣೆ ಆಗುತ್ತೆ. ಸೊ ಹಾಗಾಗಿ ಹೇಳ್ತಕ್ಕಂಥ ಅದಕ್ಕೆ ಇದಕ್ಕೆ ಬಹಳ ವ್ಯತ್ಯಾಸ ಐತಿ, ನೋಡ್ಕೊಳ್ರಿ. ಎಸ್, ನೆಕ್ಸ್ಟ್ ಮೂಲಭೂತ ಹಕ್ಕುಗಳಲ್ಲಿ ಬರ್ತಕ್ಕಂಥದ್ದು ನಾಲ್ಕನೇ ಹಕ್ಕು ಧಾರ್ಮಿಕ ಸ್ವತಂತ್ರದ ಹಕ್ಕು ಅಂತ ಹೇಳ್ತೀವಿ. ಹಾಗಾದರೆ ಧಾರ್ಮಿಕ ಸ್ವತಂತ್ರದ ಹಕ್ಕು, ಭಾರತದ ಪ್ರಜೆಗಳು ತಮಗೆ ಸರಿ ಅನಿಸ್ತಕ್ಕಂತಹ ಇಷ್ಟವಾಗುವಂತಹ ಧರ್ಮವನ್ನು ಸ್ವೀಕರಿಸುವ ಹಾಗೂ ಅನುಸರಿಸುವ ಸ್ವತಂತ್ರವನ್ನು ಹೊಂದಿದೆ. ಎಸ್ ನೋಡ್ರಿ, ಇವಾಗ ಹಂಗೆ ಉದಾಹರಣೆ ತೊಗೊತೀನಿ ರೀ. ಅದಕ್ಕೆ ನಾನು ಜಾತಿ ಧರ್ಮದ ಯಾವುದು ತೊಗೊಳಕ್ಕೆ ಹೋಗಂಗಿಲ್ಲ. ಸೊ ಆದರೂ ಇರಲಿ. ಫಾರ್ ಎಕ್ಸಾಂಪಲ್, ಇವಾಗ ಹಿಂದೂ ಧರ್ಮದವರು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳೋದಾಗಿರ್ಬಹುದು, ಅಥವಾ ಇಸ್ಲಾಂ ಧರ್ಮದವರು ಯಾರಾದರೂ ಹಿಂದೂ ಧರ್ಮಕ್ಕೆ ಅವರು ಇಷ್ಟಪಟ್ಟು ಬರೋದಾಗಿರ್ಬೋದು. ಸೊ ಈ ರೀತಿ ಧರ್ಮವನ್ನು ಸ್ವೀಕರಿಸುವ ಅಥವಾ ಪ್ರಜೆಗಳು ತಮಗೆ ಸರಿ ಅನಿಸ್ತಕ್ಕಂತಹ ಇಷ್ಟವಾಗುವಂತಹ ಧರ್ಮವನ್ನು ಸ್ವೀಕರಿಸುವ ಹಾಗೂ ಅನುಸರಿಸುವ ಸ್ವತಂತ್ರವನ್ನು ಹೊಂದಿರ್ತಾರೆ ಅಂತ ಇಲ್ಲಿ ಧಾರ್ಮಿಕ ಸ್ವತಂತ್ರ ಹಕ್ಕಿನಲ್ಲಿ ಕೊಟ್ಟಿದ್ದಾರೆ. ಓಕೆ, ಆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕ ಶಾಂತಿ, ಶಿಸ್ತು, ಆರೋಗ್ಯ ಮತ್ತು ನೈರ್ಮಲ್ಯಕ್ಕೆ ಧಕ್ಕೆಯಾಗದಂತೆ ಇತರ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ಮತಧರ್ಮವನ್ನು ಆಚರಿಸುವ ಹಕ್ಕು ಎಲ್ಲರಿಗೂ ಇದೆ. ನೋಡಿರಿ, ಇನ್ನಿತರೇ ಒಂದು ನಾವು ಶಿಸ್ತಾಗಿರಬಹುದು, ಸಾರ್ವಜನಿಕ ಶಾಂತಿ, ಆರೋಗ್ಯ ಎಲ್ಲವನ್ನೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡು ನಾವು ಎಲ್ಲಿ ಕೂಡ ಕಲುಷಿತ, ಓಕೆ, ಎಲ್ಲಿ ಕೂಡ ಯಾವುದೇ ರೀತಿ ನಾವು ಗದ್ದಲ ಗೊಂದಲ ಏನನ್ನೋ ಎಬ್ಬಿಸ್ಲಾರ್ದೇನೆ, ಓಕೆ, ಎಲ್ಲ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ಚೆನ್ನಾಗಿ ಏನು ಮಾಡಬೇಕು, ಬದುಕಿ ಬಾಳಬೇಕು. ಎಲ್ಲ ಧರ್ಮ ಮತಧರ್ಮವನ್ನು ಸಹ ನಾವು ಆಚರಣೆ ಮಾಡ್ತಕ್ಕಂತಹ ಹಕ್ಕು ಇರುತ್ತೆ. ಫಾರ್ ಎಕ್ಸಾಂಪಲ್, ಎಸ್, ಇದಿರಲಿ, ಏನಂತಂದ್ರೆ ಮುಸ್ಲಿಂ ಅವ್ರದ್ದು ಹಬ್ಬಗಳು ಬೇರೆ ಇರುತ್ತಾ ಮತ್ತು ಹಿಂದೂಗಳದ್ದು ಹಬ್ಬ ಬೇರೆ ಇರುತ್ತಾ ಅಂತ. ಆದರೂ ಕೂಡ ಹಿಂದೂಗಳು ಸಹ ಏನು ಮಾಡ್ತಾರೆ, ಮುಸ್ಲಿಮರ ಹಬ್ಬಗಳನ್ನು ಅದರಲ್ಲಿ ಪಾಲ್ಗೊಳ್ತಾರೆ. ಮುಸ್ಲಿಮರು ಕೂಡ ತಮ್ಮ ಹಬ್ಬಗಳನ್ನು, ಓಕೆ, ನಮ್ಮ ಹಿಂದೂ ಧರ್ಮದ ಎಲ್ಲ ಹಬ್ಬಗಳನ್ನು ಸಹ ಅವರು ಆಚರಣೆ ಮಾಡ್ತಾರೆ. ಸೊ ಪರಸ್ಪರ ಏನಾಗುತ್ತೆ ರೀ, ಇಲ್ಲಿ ಮತ ಧರ್ಮ ಬೇರೆ ಬೇರೆ ಇದ್ದರೂ ಕೂಡ ಅಲ್ಲಿ ಏನು ಮಾಡ್ತಾರೆ, ಎಲ್ಲ ಹಬ್ಬ ಹರಿದಿನಗಳನ್ನು ಅಲ್ಲಿ ಆಚರಣೆ ಮಾಡ್ತಕ್ಕಂಥ ವಿಧಿವಿಧಾನ ಬೇರೆ ಇರ್ಬೋದು, ಬಟ್ ಆಚರಣೆ ಮಾಡೇ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಬಲಾತ್ಕಾರ, ಮೋಸ ಮತ್ತು ಆಮಿಷಗಳ ಮೂಲಕ ಮತಾಂತರ ಮಾಡಬಾರ್ದು ಅಂತ ಸಂವಿಧಾನದಲ್ಲಿ ಹೇಳಲಾಗಿರುತ್ತೆ. ಇವಾಗ ಇಷ್ಟಪಟ್ಟು ನಾವು ಹಿಂದೂ ಅದೀವಿ, ನಮ್ಗೆ ಮುಸ್ಲಿಂ ಧರ್ಮ ಭಾಳ ಇಷ್ಟಪ್ಪ, ಅಲ್ಲಿರ್ತಕ್ಕಂತಹ ಒಂದು ಆಚರಣೆ ವಿಧಿವಿಧಾನಗಳು ನಮಗೆ ಭಾಳ ಇಷ್ಟ ಆಗ್ತವೆ ಅಂತಂದ್ರೆ ಅವರು ಇಷ್ಟಪಟ್ಟು ಆ ಒಂದು ಧರ್ಮಕ್ಕೆ ಹೋಗಬಹುದು. ಅದನ್ನು ಬಿಟ್ಟು ಇಲ್ಲ ನೀನು ಆ ಧರ್ಮಕ್ಕೆ ಹೋಗು ಅಂತ ಬಲವಂತವಾಗಿ ಅವರನ್ನು ದೂಕೋದಾಗಿರ್ಬಹುದು, ಅಥವಾ ನೀ ಆ ಧರ್ಮಕ್ಕೆ ಹೋದೆ ಅಂದ್ರೆ ನಿನ್ಗೆ ಇಷ್ಟಿಷ್ಟು ನಾನು ದುಡ್ಡು ಕೊಡ್ತೀನಿ ಅಂತ ಬಲವಂತ ಮಾಡಿ ಮೋಸ ಮಾಡಿ ಏನು ಮಾಡೋದು, ಅವರನ್ನು ಮತಾಂತರ ಮಾಡೋದು. ಸೊ ಈ ರೀತಿ ಮಾಡಬಾರ್ದು ಅಂತ ಸಂವಿಧಾನದಲ್ಲಿ ಕರಾರುವಕ್ಕವಾಗಿ ಹೇಳಲಾಗಿದೆ ಅಂತಕ್ಕಂಥದ್ದು. ಓಕೆ, ಆದಷ್ಟು ಎಸ್ ಇಲ್ಲಿ ನೋಡ್ರಿ, ಧಾರ್ಮಿಕ ಸ್ವತಂತ್ರ ಅಂತ ಐತಿ. ಸೊ ಇದೊಂದು ಚಿತ್ರದ ಮುಖಾಂತರ ಕೊಟ್ಟಾರ. ಓಕೆ, ಹಿಂದೂ, ಮುಸ್ಲಿಂ, ಕ್ರೈಸ್ತ. ಓಕೆ, ಇಲ್ಲೆಲ್ಲ ನೀವು ಗಮನಿಸ್ತೀರಿ. ಎಸ್, ನೆಕ್ಸ್ಟ್ ಬರ್ತಕ್ಕಂಥ ಸ್ವತಂತ್ರ ಯಾವುದು ಅಂತಂದ್ರೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಅಂತ ಹೇಳ್ತೀವಿ. ಐದನೇ ಹಕ್ಕು ಬಂದು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕಾಗಿರತ್ತೆ. ಎಸ್, ಹಾಗಾದರೆ ಇಲ್ಲಿ ಬರ್ತಕ್ಕಂತಹ ಐದನೇ ಹಕ್ಕು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಆಗಿರ್ಬೋದು. ನೆಕ್ಸ್ಟ್ ಇನ್ನೊಂದು ಆರನೇ ಹಕ್ಕು ಬರುತ್ತೆ, ಸಂವಿಧಾನಬದ್ಧ ಪರಿಹಾರದ ಹಕ್ಕು ಅಂತ. ಸೊ ಈ ಎರಡು ಹಕ್ಕುಗಳ ಬಗ್ಗೆ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣಂತೆ. I think ಈ ಕ್ಲಾಸ್ ನಿಮ್ಗೆ ಖಂಡಿತ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆಗಿದ್ದರೆ ಗೊತ್ತಲ್ವ ಸ್ನೇಹಿತರೆ, ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಓಕೆ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದನ್ನು ಸಾಧ್ಯ ಆದಷ್ಟು ಶೇರ್ ಮಾಡಿ. ಇದುವರೆಗೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಿ, ಖಂಡಿತ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಜೊತೆಗೆ ನಿಮ್ಗೆ ಇಷ್ಟ ಆದರೆ ಟೆಲಿಗ್ರಾಮ್ಗೂ ಕೂಡ ನೀವು ಸೇರಬಹುದು. Okay, thank you so much for everyone. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಎಲ್ಲ ಕ್ಲಾಸ್ಗಳನ್ನು ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗ್ತೀನಿ. Thank you.